Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಮುಳಬಾಗಿಲು ನಗರದ ವಾರ್ಡ್ ನಂಬರ್ 10 ಡಾಕ್ಟರ್ ದೊಡ್ಡಭದ್ರೇಗೌಡ ಆಸ್ಪತ್ರೆಯ ಹಿಂಭಾಗ ಚಂದ್ರಶೇಖರ್ ಆಜಾದ್ ರಸ್ತೆ, ಹಳೆ ಮದ್ರಾಸ್ ಮತ್ತು ಕೆ ಬೈಯಪ್ಪಲ್ಲಿ ಸಂಪರ್ಕ ಕಲ್ಪಿಸುವ ರಸ್ತೆಯಲ್ಲಿ ಶಾಲಾ ಕಾಲೇಜುಗಳಿಗೆ ಪ್ರತಿನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ದ್ವಿಚಕ್ರ ವಾಹನಗಳಲ್ಲಿ ಸಂಚರಿಸುತ್ತಾರೆ. ಅತಿ ವೇಗ ಹಾಗೂ ಅಜಾಗರೂಕತೆಯಿಂದ ವಾಹನ ಚಲಾಯಿಸಿ ಪ್ರತಿನಿತ್ಯ 4ರಿಂದ 5 ಅಪಘಾತಗಳು ಸಂಭವಿಸಿ ಗಾಯಗಳಾಗುತ್ತಿದ್ದು, ಇದನ್ನು ಹಲವು ಬಾರಿ ಗಮನಿಸಿರುವ ಮುಳುಬಾಗಿಲು ಸೆಂಟ್ರಲ್ ರೋಟರಿ ಅಧ್ಯಕ್ಷರು ಹಾಗೂ ಎಪಿಎಂಸಿ ಮಾಜಿ ನಿರ್ದೇಶಕರಾದ ನಗವಾರ ಎನ್ಆರ್ ಸತ್ಯಣ್ಣನವರು ತನ್ನ ಸ್ವಂತ ಖರ್ಚಿನಿಂದ ರಸ್ತೆಯಲ್ಲಿ ರಸ್ತೆ ಹುಬ್ಬು ಹಾಕಿ ಹೆಚ್ಚಿನ ಅಪಘಾತಗಳು ತಡೆಯುವಲ್ಲಿ ಯಶಸ್ವಿಯಾಗಿದ್ದು ಸಾರ್ವಜನಿಕರಿಂದ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಇದೇ ರೀತಿ ಹಲವು ಸಮಾಜ ಸೇವಕರು, ನಗರಸಭೆ ಜನಪ್ರತಿನಿಧಿಗಳು, ಅಧಿಕಾರಿಗಳು ಅತಿ ಹೆಚ್ಚು ವಾಹನಗಳು ಓಡಾಡುವ ರಸ್ತೆಗಳಲ್ಲಿ ಮುಂದಾಗಿ ಅಪಘಾತಗಳನ್ನು ತಡೆಯಲು ಶ್ರಮಿಸಬೇಕೆಂದು ಸಾರ್ವಜನಿಕರು ತಿಳಿಸಿದ್ದಾರೆ. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
Mulbagal ನಗರದ 10ನೇ ವಾರ್ಡು ಇದು ದೊಡ್ಡಬಳ್ಳಾಪುರ ಹಾಸ್ಪಿಟಲ್ ಮುತ್ಯಾಲಪೇಟೆ ಹೋಗೋ ರೂಟು. ಈ ರೂಟಲ್ಲಿ ದಿನ ಬೆಳಗ್ಗೆ ಮಕ್ಕಳು ಶಾಲೆಗೆ ಹೋಗೋ ಥರ ಗಾಡಿಯಲ್ಲಿ ಬರ್ತಾ ಇರ್ತಾರೆ. ಈ ಕಡೆ ಈ ಕಡೆ ಗಾಡಿ ಬಂದಾಗ ಅನೇಕ ಆಕ್ಸಿಡೆಂಟ್ಗಳಾಯಿತು. ಅದಕ್ಕೋಸ್ಕರ ನಾನು ನೋಡಿ ಮಕ್ಕಳು ಕರ್ಕೊಂಡು ಹೋಗ್ತಾ ಇರ್ತಾರೆ. ಇದನ್ನು ಒಂದು ರೋಡು ಹಂಪನ್ನು ಹಾಕುವಂಥ ಒಂದು ಹಾಕಿದ್ರೆ ಸ್ವಲ್ಪ ಸ್ಲೋ ಆಗಿ ಬಂದು ಏನೇ ಪ್ರಾಬ್ಲಮ್ ಆಗ್ದಿರಾ ಹೋಗ್ತಾರೆ ಅಂತೇಳಿ ನಾನು ಇವತ್ತು ನೋಡಿದೆ. ಇದೇ ರೀತಿ ನಮ್ಮ ನಗರಸಭಾ ಸದಸ್ಯರು ಮತ್ತು ನಗರಸಭಾ ಸಿಬ್ಬಂದಿಯರು ಎಲ್ಲರೂ ಸೇರಿ ಈ ಥರ ಎಲ್ಲಿ ಟ್ರಾಫಿಕ್ ಇರುತ್ತೋ ಅಲ್ಲಿ Mulbagal ನಗರದಲ್ಲಿ ಈ ಥರ ಎಲ್ಲಿ ಟ್ರಾಫಿಕ್ ಇರುತ್ತೋ ಆ ಟ್ರಾಫಿಕೆಲ್ಲ ಈ ಥರ ರೋಡ್ ಹಂಪನ್ನು ಹಾಕಿದಾಗ ಸ್ವಲ್ಪ ಸ್ಲೋ ಆಗಿ ಬಂದು ಯಾವುದೇ ದುರ್ಘಟನೆ ಆಗದಿರ ಒಂದೇ ಒಳ್ಳೇದಾಗತ್ತೆ. ಯಾಕಂದರೆ ಚಿಕ್ಕ ಚಿಕ್ಕ ಮಕ್ಕಳು ಹೋಗ್ತಾರೆ, first stand, second stand, third ಸ್ಟ್ಯಾಂಡಲ್ಲಿ ಗಾಡಿಯಲ್ಲಿ ತಗೊಂಡು ಹೋಗ್ತಾ ಇರ್ತಾರೆ. ಆ ಕಡೆಯಿಂದ ಗಾಡಿ ಬಂದು ಜೋರಾಗಿ ಬ್ರೇಕ್ ಹೊಡೆದಾಗ ಜಾಸ್ತಿ ಪ್ರಾಬ್ಲಮ್ ನಾನು ಅನೇಕ ನೋಡಿದ್ದೀನಿ, ಇಲ್ಲಿ ಜಾಸ್ತಿ ಆಗ್ತಾಯಿತ್ತು. ಅದಕ್ಕೋಸ್ಕರ ಇವತ್ತು ನಾನು ಈ ಥರ ಆಗಿದ್ರೆ ಗಾಡಿಗಳು ಸ್ಲೋ ಬರುತ್ತೆ, ಯಾವುದೇ ಒಂದು ಪ್ರಾಬ್ಲಮ್ ಆಗಲ್ಲ ಅಂತೇಳಿ ನಾನು ಇದು ಹೇಳಿದೆ. ಅದಕ್ಕೋಸ್ಕರ ನಮ್ಮ ಎಲ್ಲ ನಗರದ ಸದಸ್ಯರುಗಳು ಎಲ್ಲೇ ಈ ಥರ ಟ್ರಾಫಿಕ್ ಇದ್ರೂ ಸಹ ನೀವು ಈ ಥರ ನೀವು ಒಂದು ಹಾಕಿದಾಗ ಯಾವುದೇ ಒಂದು ಪ್ರಾಬ್ಲಮ್ ಆಗಲ್ಲ, ಯಾವುದೇ ಒಂದು ತೊಂದರೆ ಆಗಲ್ಲ ಅಂತೇಳಿ ನಾನು ಈ ಥರ ಹಾಕ್ಸ್ತಾ ಇದ್ದೀನಿ.
ಏನು ವೈಯಕ್ತಿಕವಾಗಿ?
ವೈಯಕ್ತಿಕವಾಗಿ ಹಾಕ್ಸ್ತಾ ಇದ್ದೀನಿ. ಯಾಕಂದರೆ ಇದು ಈ ಪ್ರಾಬ್ಲಮ್ ಇರೋದ್ರಿಂದ ಇನ್ನೂ ಅನೇಕ ಇದ್ದಾರೆ ಮಾಡೋದು, ಮಾಡಿಸೋದು. ಮತ್ತು ನಮ್ಮ ನಗರಸಭೆ ಸದಸ್ಯರು ಇದ್ದಾರೆ, ಅವರ ಮಾಡಿಸ್ಬೇಕು ಇದನ್ನು. ಇಂಥ ಅಂತ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತೇಳಿ ನಾನು ಇವತ್ತು ಈ ಒಂದು ಇದು ಮಾಡಿಸ್ತೀನಿ.
Kirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.